ಖೇಲೋ ಇಂಡಿಯಾ ಫಿಟ್ ಇಂಡಿಯಾ ಆಗಬೇಕು ಅಂತ ಹೇಳಿದ್ರೆ ಮಾನಸಿಕವಾಗಿ ದೈಹಿಕವಾಗಿ ನಾನು ಸದೃಢತೆ ಇದ್ದಾಗ ಮಾತ್ರ ಅದು ಸಾಧ್ಯತೆ ಆಗ್ತದೆ. ಇತರೆ ಪಠ್ಯಪುಸ್ತಕಗಳಂತೆ ಏಳನೇ ಸಬ್ಜೆಕ್ಟಾಗಿ ಇದನ್ನು ಪಡಿಬೇಕು ಅಂತೇಳಿ ದೈಹಿಕ ಶಿಕ್ಷಣನ ಹೇಳಿದರು. ಆದರೆ ಇವತ್ತವರೆಗೆ what is the position? More than eighty percent of the ಈ ಪ್ರೈಮರಿ ಶಾ school and high school are deprived from the lack of faculty of the ದೈಹಿಕ ಶಿಕ್ಷಣ. ಹೀಗಾದರೆ ದೈಹಿಕ ಶಿಕ್ಷಣ ಶಿಕ್ಷಣವನ್ನು ಸರಿಯಾದ ರೀತಿ ಕೊಡದೇ ಇದ್ದರೆ ಹೇಗೆ ಇದು ಸಾಧ್ಯ ಆಗ್ತದೆ ಹೇಳಿ ನೋಡಿ. ಎಂಬತ್ತು ಪರ್ಸೆಂಟ್ ಇಲ್ಲ ಸರ್. ಐದು ಸಾವಿರ ಜನ ನೀವು ಬಾಬಾ ಸಚಿವರು ಹೇಳ್ತಾ ಇದ್ದಾರೆ ಈಗ ಫಿಲಪ್ ಮಾಡ್ತೀವಿ ಉಳಿದವರು ಅಂತೇಳಿ ಅಂತೇಳಿ ಇಲ್ಲೇ ಇದ್ಮೇಲೆ ನೀವು ಖೇಲೋ ಇಂಡಿಯಾ ಹೆಂಗೆ ಮಾಡ್ತೀರಿ, ಫಿಟ್ ಇಂಡಿಯಾ ಹೆಂಗೆ ಮಾಡ್ತೀರಿ? ಆಮೇಲೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಹೇಗೆ ನಡೀತದೆ? ಇದ್ರ ಬಗ್ಗೆ ನಾನು ಶಿಕ್ಷಣ ಇದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಕೇಳಿರ್ತಕ್ಕಂಥದ್ದು ಎಷ್ಟರೊಳಗೆ ಫಿಲಪ್ ಮಾಡ್ತೀರಿ? ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಫಿಲಪ್ ಮಾಡ್ತೀವಿ ಅಂತ ಹೇಳಿದಿರಿ. ಉತ್ತರ ಕರ್ನಾಟಕ ಅಲ್ಲ, ಆಲ್ ಓವರ್ ಕರ್ನಾಟಕ ಇದನ್ನು ಭಾಳ ಸ್ಪುಟ್ನಿಕ್ ಬೇಡ ಇದರಲ್ಲಿ ಸಮರೋಪಾದಿಯಲ್ಲಿ ಈ ಕೆಲಸವನ್ನು ಮಾಡಿ ಎಲ್ಲ ದೈಹಿಕ ಶಾಲೆಗಳ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರನ್ನು ಮಾಡಿ ಅಂತ, ದೈಹಿಕ ಶಿಕ್ಷಕರು ಇಲ್ಲಂಗೆ ಮಾಡಬೇಡಿ. ಆಮೇಲೆ ಜಿಲ್ಲೆ ಒಳಗೆ ತಗೊಳ್ತೀರಿ, ಜಿಲ್ಲೆ ಒಳಗೆ ಅಲ್ಲಿ ಖಾಲಿಯಾಗಿದ್ದ ಇನ್ನೊಂದು ಜಿಲ್ಲೆಗೆ ನೀವು ಕಳಿಸ್ತಕ್ಕಂಥದ್ದು ಸರಿಯಲ್ಲ. ಜಿಲ್ಲೆದು ಜಿಲ್ಲೆನಲ್ಲೇ ಇಡಬೇಕು, ಅದನ್ನೆಲ್ಲೂ ಹೊರಗಡೆ ಕಳಿಸ್ಬಾರ್ದು ಅನ್ನೋದು ನಂದು ಇದರಲ್ಲಿದೆ. ಮಾನ್ಯ ಸಚಿವರು ಏನು ಹೇಳ್ತಾರೆ?
ಆ, ಸದಸ್ಯರು ಹೇಳ್ದಂಗೆ ಆ, ಶಿಕ್ಷಣ ಇಲಾಖೆಗೆ ಆ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇವಾಗೆಲ್ಲ ತುಂಬ ಕೇಳ್ತಾರೆ ಪೇರೆಂಟ್ಸ್ ಅವ್ರ ಮಕ್ಕಳನ್ನ ಏನಾದರೂ ಎಜುಕೇಷನಿಗೆ ಕಳಿಸ್ಬೇಕು ಅಂತ ಹೇಳಿದರೆ. ನಾನು ಕೂಡ ತಮ್ಮ ಜೊತೆಗೆ ಮಾತಾಡಬೇಕಾದ್ರೆ ಅನಿವಾರ್ಯವಾಗಿ ಮತ್ತೆ ಅದನ್ನೇ ಹೇಳಬೇಕಾಗುತ್ತೆ. ರಿಕ್ರೂಟ್ಮೆಂಟಲ್ಲಿ ಹೆಚ್ಚು ನಾನು ಕೂಡ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅದರ್ then teaching also. ಕೆಲವು ಸತಿ ಏನಾಗ್ತದೆ, ಟೀಚಿಂಗಲ್ಲಿ ಹೆಚ್ಚು ಕಮ್ಮಿ ಇದ್ರೂ ನಾವು ಅತಿಥಿ ಶಿಕ್ಷಕರು ಅಂತ ಹೇಳಿ ತಗೋಬೋದು. ಆ ಸಿಸ್ಟಮು ಬೇರೆ ದೈಹಿಕ ಶಿಕ್ಷಕರಾಗಲಿ ಕಲೆ ಆಗಲಿ ಅಲ್ಲಿ ಬರೋದಿಲ್ಲ. ಈಗ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅವ್ರಿಗೇನು ಹೇಳಿದ್ದೀನಿ, ಹೆಚ್ಚು ರಿಕ್ರೂಟ್ಮೆಂಟ್ನ ಇಂಥ ವಿಚಾರಗಳಿಗೆ ಎಲ್ಲೆಲ್ಲಿ ಪ್ರೋಗ್ರೆಸ್ ಆಗಿದೆ ಯಾವ ಯಾವ ಇದ್ರೊಳಗೆ ಅಲ್ಲಿ ಮಾಡಬೇಕು ಅಂಥೇಳಿ ನಾನು ಡೈರೆಕ್ಷನ್ಸು ಕೂಡ ಕೊಟ್ಟಿದ್ದೀನಿ. ಅದು ಒಂದು ವಾರ ಹತ್ತು ದಿವಸದೊಳಗೆ ಒಂದು ಕ್ರಿಯಾರೂಪನ ತರ್ತೀವಿ ಅದನ್ನು. ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಈಗಲೂ ಕೂಡ ಸದನಕ್ಕೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಕ್ವಾಲಿಟಿ ಆಫ್ ಎಜುಕೇಷನು ಕೂಡ ಕಮ್ಮಿ ಆಗ್ತಕ್ಕಂಥದ್ದು ಯಾಕೆ ಅಂತ ಹೇಳಿದರೆ, ಟೀಚರ್ಸ್ ಯಾವುದೇ ಥರದ ಟೀಚರ್ಸ್ ಇಲ್ಲ ಅಂತ ಹೇಳಿದರೆ ತಪ್ಪು ಆಗ್ತಕ್ಕಂಥದ್ದು, ಮಕ್ಕಳು ಬರೋದೇ ಇಲ್ಲ ಅವಾಗ. ನಾವು ಎಸ್ಪೆಷಲಿ ಅದನ್ನು ಹೈಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಭಾಳ ನನಗದು ತುಂಬ ಎಫೆಕ್ಟ್ ಆಗ್ತಾ ಇದೆ. ರಿಕ್ರೂಟ್ಮೆಂಟಲ್ಲಿ ಜಾಸ್ತಿ ಮತ್ತು ಭಾಳ ಅಲ್ಪ ಅವಧಿಯಲ್ಲಿ ಭಾಳ ಕಮ್ಮಿ ಸಮಯದಲ್ಲಿ ರಿಕ್ರೂಟ್ಮೆಂಟ್ ರಿಕ್ರೂಟ್ಮೆಂಟ್ ಆಗೋವರೆಗೂ ನಾನು ಹೇಳ್ತಾ ಇದ್ದೀನಿ ಪ್ರೋಗ್ರೆಸ್ ತೋರ್ಸೋದಕ್ಕೆ ಆಗೋದಕ್ಕೆ ಆಗೋದಿಲ್ಲ. ಆದರೆ ನಿಮ್ಮ ಪ್ರಶ್ನೆ ಮೂಲ ಫಸ್ಟು ಪ್ರಶ್ನೆ ಏನಿದೆ, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು, ಮುಂಚೆ ಇನ್ನೂರು ಮಕ್ಕಳು ಅಂಥೇಳಿ ನಾವು ಹೇಳಿದ್ವಿ, ಅದನ್ನೇ ನೂರಕ್ಕೆ ತಂದಿದ್ದೀವಿ Bhojegowda, ತಾವು ನೋಡಿ ಬೇಕಾದ್ರೆ ಅದನ್ನು ನೂ ನೂರಕ್ಕೆ ಅನ್ಸುತ್ತೆ, ನೂರಕ್ಕೆ ತಂದಿದ್ದೀವಿ.
ಅದಕ್ಕೆ ತಂದು ನೂರು ತಂದಿದ್ದೀವಿ. ಪ್ಲಸ್ ಏನು ನೀವು ಹೇಳ್ತಾ ಇದ್ದೀರಿ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂಥದ್ದು, ನನಗೆ ಬಂದು ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು ಅಂತ ಹೇಳಿದರೆ ಎಲ್ಲರೂ ಕೂಡ ಈಗಿರ್ತಕ್ಕಂಥದ್ರಲ್ಲಿ ಅದೇ ಜಿಲ್ಲೆಯಲ್ಲಿದ್ದಾರೆ. ಏಯ್ಟಿ ಪರ್ಸೆಂಟ್ ಅದೇ ತಾಲ್ ನೈಂಟಿ ಪರ್ಸೆಂಟ್ ಅದೇ ತಾಲೂಕಲ್ಲಿದ್ದಾರೆ. ಟೆನ್ ಪರ್ಸೆಂಟ್ ವಿತಿನ್ the ಡಿಸ್ಟ್ರಿಕ್ಟಲ್ಲೇ ಆಗ್ತಕ್ಕಂಥದ್ದು ವ್ಯವಸ್ಥೆ. ಹಾಗೇನಾದರೂ ಯಾರಿಗಾರು ಆ ರೀತಿ ಏನಾದ್ರು ತೊಂದರೆ ಇದ್ದಾಗ ನಾನು ಮತ್ತೆ ಮುಂದಿನ ದಿನಗಳಲ್ಲಿ ಗಮನ ತಗೊಂಡು ವೈಯಕ್ತಿಕವಾಗಿ ಅದನ್ನು, ಬಟ್ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ಈ ಥರ ಸಮಸ್ಯೆನೇ ಆಗೋದಿಲ್ಲ. ಆ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಭಾಳ ಶೀಘ್ರದಲ್ಲೇ ನಾನು ಕೊಡ್ತೀನಿ. ಅದು ನನಗೆ ಏನು ವರದಿಯನ್ನು ನಮ್ಮ ಕ್ಯಾಬಿನೆಟಲ್ಲಿ ಆಗಲೇ ಕೊಟ್ಟಿದ್ದಾರೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅದು ಬರೀ ನನ್ನ ಇಲಾಖೆಯಲ್ಲ, ಎಲ್ಲ ಇಲಾಖೆಯಲ್ಲೂ ಇರೋದ್ರಿಂದ, ಆದರೆ ಅತಿ ಹೆಚ್ಚು ನನ್ನಲ್ಲೇ ಇರೋದು. ಈ ಅನುದಾನಿತ ಎಲ್ಲ ತೊಗೊಂಡ್ರೆ ಸುಮಾರು ಹದಿನೆಂಟು ಸಾವಿರ ಆಗುತ್ತೆ ಮಾನ್ಯ ಅಧ್ಯಕ್ಷ. ಹದಿನೆಂಟು ಸಾವಿರದೊಳಗೆ ಹದಿಮೂರು ಸಾವಿರ ಬರೀ ಸರ್ಕಾರಿ ಶಾಲೆಯಲ್ಲಿ. ಹೈದರಾಬಾದ್ ಕರ್ನಾಟಕ ಡಿವಿಷನಲ್ಲಿ ಐದು ಸಾವಿರದ ಆರುನೂರು ಏಳ್ನೂರು ಬರುತ್ತೆ. ಅದರಲ್ಲಿ ಹೆಚ್ಚು ಇಂಥ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು. ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ನಾವೇನು ತೊಗೊಳ್ತಾ ಇದ್ದೀವಿ ರಿಕ್ರೂಟ್ಮೆಂಟಿಗೆ ಇದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ. ಬಟ್ ಇಳಿಕೆಯನ್ನು ಮಾಡಿದ್ದೀವಿ Bhojegowda ರೆ, ಏನು ನಂಬರ್ ಆಫ್ ಇದು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನಾವು ಸಾಕಷ್ಟು ಇಳಿಕೆಯನ್ನು ನಾವು ಮಾಡಿದ್ದೀವಿ, ಸುಧಾರಣೆ ತರ್ತೀವಿ. ರಿಕ್ರೂಟ್ಮೆಂಟ್ ಆದ ತಕ್ಷಣ ಇನ್ನೂ ಚೆನ್ನಾಗಿ ಸುಧಾರಣೆ ಆಗ್ತದೆ ಮತ್ತು ಅಡ್ಮಿಷನ್ಸಿಗೂ ಕೂಡ ಇಂಟ್ರೆಸ್ಟ್ ಬರ್ತದೆ ಪೇರೆಂಟ್ಸಿಗೆ ಅನ್ನೋದನ್ನ ನಾನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸಚಿವರಿಗೆ ಭಾಳ ಕಾಳಜಿ ಇದೆ. ಅವರು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಫಿಲಪ್ ಮಾಡೋದ್ರಲ್ಲಿ ಈವನ್ ಅನುದಾನಿತ ಅನುದಾನ ಶಿಕ್ಷಣ ಸಂಸ್ಥೆಗಳ ವಿಚಾರದಲ್ಲೂ ಕೂಡ ಭಾಳ ದೀರ್ಘವಾಗಿ ಉತ್ತರ ಕೊಟ್ಟು ಅವ್ರು ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದರು. ಆದರೆ ಅಧಿಕಾರಿಗಳ ವಲಯದಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ತಾಪತ್ರೆ ಆಗ್ತಾಯಿದೆ, ಇನ್ಕ್ಲೂಡಿಂಗ್ ಫೈನಾನ್ಸ್ ಡಿಪಾರ್ಟ್ಮೆಂಟು. ಅದ್ರ ಬಗ್ಗೆ ಮೊನ್ನೆ ಕೂಡ ಮೀಟಿಂಗ್ನಲ್ಲಿ ಸಚಿವರು ಹೇಳಿದ್ದಾರೆ, ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ ಅಂತ. ನಂದು ಒಂದು ಕಾಳಜಿ, ಅಲ್ಲಿವರೆಗೆ ರಿಕ್ರೂಟ್ಮೆಂಟ್ ಬೇರೆ ವಿಚಾರಕ್ಕೆ ನೀವು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತೀರಿ, ಹಂಗೆ ಖಾಲಿ ಇರ್ತಕ್ಕಂಥ ದೈಹಿಕ ಶಿಕ್ಷಕರನ್ನು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿದ್ರೆ ತಪ್ಪೇನಿಲ್ಲ. ಆ ದೈಹಿಕ ಶಿಕ್ಷಕರನ್ನು ಅತಿಥಿ ಶಿಕ್ಷಕರನ್ನ ನೇಮಕ ಟೈಮ್ ಟೈಮ್ ಗ್ಯಾಪ್ ದಯವಿಟ್ಟು ಮಾಡಿ ಅಂತ ನನ್ನ ವಿನಂತಿ ಇದೆ.
ಮಂತ್ರಿಗಳೇ ನೋಡಿ ಅವರ ಸಲಹೆಯನ್ನು ಒಂದು.
ಮಾನ್ಯ ಮಾನ್ಯ ಅಧ್ಯಕ್ಷರು ಅದನ್ನ ಕನ್ಸಿಡರ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಮತ್ತು ಅವ್ರ ಜೊತೆನೂ ಕೂಡ ನಾವು ಚರ್ಚೆ ಮಾಡ್ತೀವಿ. ಎಲ್ಲರ ಜೊತೆನೂ ನಾವು ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ.
Board of education.
ಮಾನ್ಯ.